ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೋಡ್ರಿ ನಾನು ಗೋಧಿ ದೋಸೆ ಮಾಡಿದ್ದೇನೆ ರೀ. ತುಂಬ ಚೆನ್ನಾಗಿರುತ್ತೆ. ಐದು ನಿಮಿಷದೊಳಗೆ ನಿಮಗೆ ಈ ಒಂದು ಗೋಧಿ ದೋಸೆ ರೆಡಿ ಆಗುತ್ತೆ ನೋಡ್ರಿ. ತುಂಬ ಅದರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತೇಳಿ ಪುದೀನ ಚಟ್ನಿಯನ್ನು ಮಾಡಿದ್ದೇನೆ. ತುಂಬ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಇದನ್ನು ನಾವು ಹೇಗೆ ಮಾಡೋದಂಥೇಳಿ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನಿಲ್ಲೊಂದು ಕಪ್ ಗೋಧಿ ಹಿಟ್ಟನ್ನು ಇಟ್ಕೊಂಡಿದ್ದೇನೆ. ಇವಾಗ ಗೋಧಿ ದೋಸೆ ಮಾಡೋಣ್ರಿ. ಗೋಧಿ ಹಿಟ್ಟಿನಲ್ಲಿ ತುಂಬ ಈಸಿಯಾಗಿ ಸುಲಭವಾಗಿ ಮಾಡುವಂಥದ್ದು. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಒಂದು ಬೌಲಿಗೆ ನೋಡಿರಿ, ನಾನು ಒಂದು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಒಂದು ಬೌಲು ಗೋಧಿ ಹಿಟ್ಟಿಗೆ ನೋಡಿರಿ, ಇದು ಕಾಲು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ತುಂಬ ಸುಲಭವಾಗಿ ಮಾಡುವಂಥದ್ದು ರೀ. ಇದಕ್ಕೇನೆ ನೋಡಿರಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ. ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಐದು ನಿಮಿಷದಲ್ಲೇ ನಿಮಗೆ ಈ ಒಂದು ಗೋಧಿ ದೋಸೆ ರೆಡಿ ಆಗುತ್ತೆ. ನೋಡ್ಬೋದು, ನಾನು ಮನೆಯಲ್ಲೇ ಮಾಡಿಸಿದ್ದು ಗೋಧಿ ಹಿಟ್ಟು. ನೀವು ಬೇಕಿದ್ದರೆ ಯಾವ್ದು ನೀವು ಪ್ಯಾಕೆಟ್ ಯೂಸ್ ಮಾಡ್ತೀರಿ, ಮನೆಯಲ್ಲಿ ಯೂಸ್ ಮಾಡೋದಿದ್ರು ಗೋಧಿ ಹಿಟ್ಟೇ ಜಾಸ್ತಿ ಹಾಕ್ಕೊಡ್ರಿ. ನಾವು ಸ್ವಲ್ಪ ಬೈಂಡಿಂಗ್ ಬರ್ಬೇಕಂತ ಹೇಳಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೆ. ನಾವು ದೋಸೆ ಬ್ಯಾಟರು ಯಾವ ಥರ ಮಾಡ್ಕೋತೀವಿ ನೋಡಿರಿ, ಆ ಥರನೇ ಈ ಒಂದು ಗೋಧಿ ಹಿಟ್ಟನ್ನು ನಾವು ಕಲಿಸ್ಕೋಬೇಕು. ನೋಡ್ಬೋದು ರೀ, ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಹೋದಂಗೆ ಇದು ಸ್ವಲ್ಪ ನಮ್ಮದು ತುಂಬ ಅಂದರೆ ಗೋಧಿ ಒಳ್ಳೇದು ನೋಡಿರಿ, ತುಂಬ ಜಿಗಿಯಾಗಿ ಬರುತ್ತೆ, ಅಂದರೆ ಗಟ್ಟಿಗಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಿಡ್ಕೊಳ್ಳುತ್ತೆ. ನೋಡ್ಬೋದು, ತುಂಬ ಒಂದು ಚೆನ್ನಾಗಿರುತ್ತೆ ಹಿಟ್ಟು. ನಾವು ಪ್ಯಾಕೆಟ್ಕಿನಲ್ಲೂ ಇದೇ ಯೂಸ್ ಮಾಡ್ತೀವಿ ನೋಡಿರಿ, ಹಾಗಾಗಿ ಸ್ವಲ್ಪ ಚೆನ್ನಾಗಿದೆ. ನಾವು ಗೋಧಿ ಹಿಟ್ಟು ಮಾಡಿಸ್ಬೇಕಾದ್ರೆ ಈಗ ಮನೆಯಲ್ಲಿ ಡಯಾಬಿಟಿಕ್ ಆಗಲಿ, ಈಗೆಲ್ಲ ಸಣ್ಣ ಏಜ್ನವರಿಗೆ ಡಯಾಬಿಟಿಕ್ ಬರ್ತಾಯಿದೆ ನೋಡಿರಿ. ಸ್ವಲ್ಪ ಮೆಂತ್ಯ ಆಯಿತು, ಮೆನ್ ಮೆಂತ್ಯ ಹಾಕ್ಬೇಕ್ರಿ. ಅಂದರೆ ಈಗ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಡಯಾಬಿಟಿಕ್ ಬೇಗ ಬರ್ತದೆ ನೋಡಿರಿ. ಯಾವಾಗಲೂ ಸ್ವಲ್ಪ ಮೆಂತ್ಯ ಹಾಕಿಬಿಟ್ಟು ಮತ್ತು ಸೋಯಾಬೀನ್ ಹಾಕಬೇಕು, ಪ್ರೋಟೀನ್ ಅಂತ ಹೇಗೆಸಂದ್ರೆ ಅದು ಹಾಕಿ ಹಿಟ್ಟು ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ರೀ. ಸ್ವಲ್ಪ ಗೋಧಿ ಒಣಗಿಸ್ಬಿಟ್ಟು ಅದಕ್ಕೆ ನಾವು ಯಾವಾಗಲೂ ಹಾಗೆ ಮಾಡೋದು. ಅದೇ ಥರನೇ ನೋಡ್ಬೋದು, ನಮ್ಮದು ಬ್ಯಾಟರು ಸ್ವಲ್ಪ ಈ ಥರನೇ ಚೆನ್ನಾಗಿ ಕಲಿಸ್ಕೋಬೇಕ್ರಿ. ನಮ್ಮದು ಗಂಟೇನು ಇಲ್ಲ ನೋಡಿರಿ, ಇದು ಚೆನ್ನಾಗಿ ಈ ಥರನೇ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಅಂದರೆ ಗಟ್ಟಿಗೆ ಒಂದು ಸ್ವಲ್ಪನೇ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಈ ಥರನೇ ಕಲಿಸ್ಕೊತಾನೆ ಇರಬೇಕ್ರಿ. ಸ್ವಲ್ಪ ನಮಗೆ ದೋಸೆ ಒಂದು ಹಿಟ್ಟು ಯಾವ ಥರ ಇರ್ತದೆ ನೋಡಿರಿ, ಅದೇ ಥರನೇ ನಾವು ಕಲಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ದೋಸೆ ಹಿಟ್ಟು ರೆಡಿ ಆಯಿತು. ಗೋಧಿ ದೋಸೆ ನೋಡಿರಿ. ಇದಕ್ಕೆ ನೀವು ಬೇಕಿದ್ದರೆ ಒಂದು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ, ನೋಡ್ಬೋದು. ಇವಾಗ ನಮ್ಮದು ಹಿಟ್ಟು ಇದು ರೆಡಿ ಆಗಿದೆ ರೀ. ಇದು ಇವಾಗ ನಾವು ಸ್ವಲ್ಪನೇ ತೆಗೆದಿಟ್ಕೊಳ್ಳೋಣ. ಒಂಚೂರು ಗಂಟಿರ್ಲಾರ್ದಂಗೆ ಹಿಟ್ಟು ಕಲಿಸ್ಬೇಕ್ರಿ. ಇದಕ್ಕೆ ಸೋಡಾ ಅದು ಏನು ಹಾಕೋದಿಲ್ಲ ರೀ. ನಿಮಗೆ ಬೇಕಿದ್ದರೆ ನೀವು ಸೋಡಾ ಹಾಕ್ಕೋಬೋದು. ನಾನು ಸೋಡಾ ಏನು ಹಾಕಿಲ್ಲ. ಇದು ಕಲಸಿ ಒಂದು ಹತ್ತು ನಿಮಿಷಗಳ ಕಾಲ ಇಟ್ಟರೆ ಸಾಕ್ರಿ, ನಮಗೆ ಇದು ದೋಸೆ ಹಾಕೋಕ್ಕೆ ಚೆನ್ನಾಗಾಗುತ್ತೆ. ನಾನು ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಇಟ್ಕೋಬೇಕ್ರಿ. ಇವಾಗ ನಾನು ಚಟ್ನಿ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ ರೀ. ಬೇಗ ಮಾಡಬೇಕಲ್ಲ ಬೆಳಗ್ಗೆಗೆ. ಸ್ವಲ್ಪನೇ ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ, ಹುಣಸೆಹಣ್ಣು, ಸ್ವಲ್ಪನೇ ಕಾಯಿ ಮತ್ತು ಹುರುಗಡಲೆ, ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೇನೆ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಚಟ್ನಿಯನ್ನು ಮಾಡ್ಕೋತೀನಿ ರೀ. ಇವಾಗ ಚಟ್ನಿಯನ್ನು ಮಾಡ್ಕೊಳ್ಳೋಣ. ಇವಾಗ ನಾನು ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ ರೀ. ಇವಾಗ ನೋಡಿರಿ, ನಮ್ಮದು ಚಟ್ನಿ ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ತುಂಬ ತೆಳುವೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ಇದಕ್ಕೆ ಬೇಕಿದ್ದರೆ ನೀವು ಒಗ್ಗರಣೆ ಹಾಕ್ಕೋಬೋದು. ನಾನಿಲ್ಲಿ ತವಾನ ಇಟ್ಕೊಂಡಿದ್ದೀನಿ ರೀ ಬಿಸಿ ಮಾಡೋಕ್ಕೆ. ಇವಾಗ ನಾನು ದೋಸೆಯನ್ನು ಹಾಕೊಳ್ಳೋಣ. ಸ್ವಲ್ಪನೇ ಲೈಟಾಗಿಯೇ ಬಿಸಿ ಮಾಡಿದ್ದೇನೆ. ಇವಾಗ ನಮ್ಮದು ಬ್ಯಾಟರು ಒಂದು ಹತ್ತು ನಿಮಿಷ ಆಗಿದೆ ರೀ. ಇದನ್ನು ನಾವು ಚೆನ್ನಾಗಿ ಕಲಿಸ್ಬಿಟ್ಟು ನೋಡ ನೋಡ್ಬೋದು ರೀ, ನಮ್ಮದು ರೆಡಿಯಾಗಿದೆ. ಇವಾಗ ನಾವು ಇದನ್ನು ದೋಸೆ ಅಂದರೆ ಗೋಧಿ ದೋಸೆದ ಹಾಕ್ಕೊಳ್ಳೋಣ ರೀ. ನಿಮಗೆ ದೊಡ್ಡದು ಬೇಕಿದ್ದರೆ ದೊಡ್ಡದು ಹಾಕ್ಕೊಳ್ಳಿ. ಸ್ವಲ್ಪನೇ ಹಾಕಿಬಿಟ್ಟು ಒಂದು ಎರಡರಿಂದ ಮೂರು ಸೆಕೆಂಡ್ ಬಿಡಬೇಕ್ರಿ. ಆಮೇಲೆ ಕಡೆಗೆ ಸ್ವಲ್ಪನೇ ನಿಧಾನಕ್ಕೆ ಈ ಥರನೇ ನಾವು ನೋಡ್ಬೋದು. ನಮ್ಮದು ದೋಸೆ ನಾವು ಮಾಮೂಲಿ ಅಕ್ಕಿ ದೋಸೆ ಹೆಂಗೆ ಮಾಡ್ತೀವಿ ನೋಡಿರಿ, ಅದೇ ಥರನೇ ಬರುತ್ತೆ. ನೋಡ್ಬೋದು ನಮ್ಮದು ದೋಸೆ ಹಾಕ್ಲಾರ್ದೇ ಮಾಡೋದಿಲ್ಲ, ನಾವು ಸೋಡಾ ಹಾಕ್ಲಾರ್ದೇ ಮಾಡಿದ್ದೀವಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪನೇ ಇದು ನೋಡಿರಿ, ಈ ಥರನೇ ಇದಾದಾಗೆ ಸ್ವಲ್ಪನೇ ಆಯಿಲನ್ನು ಸೈಡಲ್ಲಿ ಡ್ರಾಪ್ ಡ್ರಾಪು ಸ್ವಲ್ಪ ಆಯಿಲು ಬಿಡಬೇಕು. ಆಮೇಲೆ ಇದ್ರ ಮೇಲೇ ಸ್ವಲ್ಪ ಮುಚ್ಚಬೇಕು. ನಾನು ಹಳೇದು ತವಾನ ಮುಚ್ಚಿದ್ದೆ. ಇವಾಗ ನಮ್ಮದು ಒಂದು ನಿಮಿಷಗಳ ಕಾಲ ಬಿಟ್ಟಿದ್ದೆ ರೀ. ನಮ್ಮದು ದೋಸೆ ಸ್ವಲ್ಪನೇ ನೋಡೋಣ. ಈ ಥರನೇ ನೋಡ್ಬೋದು ರೀ. ತುಂಬ ಸುಲಭವಾಗಿ ಮಾಡುವಂಥದ್ದು ದೋಸೆ ನೋಡ್ಬೋದು. ಮಾಮೂಲಿ ನಾವು ದೋಸೆ ಮಾಡಿದಾಗ ಯಾವ ಥರ ಇರುತ್ತೆ ನೋಡಿರಿ, ಅದೇ ಥರನೇ ತುಂಬ ಈಸಿಯಾಗಿ ಮಾಡ್ಕೋಬೋದು ರೀ ದೋಸೆ. ಇವಾಗ ನಾನು ಇದನ್ನು ತೆಗೆದು ಇಡ್ತಾ ಇದ್ದೀನಿ ರೀ ದೋಸೆ. ಇವಾಗ ನೋಡ್ಬೋದು ರೀ, ನಮ್ಮದು ಇನ್ನೊಂದು ಸಹ ಹಾಕಿದ್ದೆ, ತುಂಬ ದೊಡ್ಡದು ಚೆನ್ನಾಗಿ ಬಂದಿದೆ ನಮ್ಮದು ದೋಸೆ. ನೋಡ್ಬೋದು ರೀ, ಫುಲ್ ದೊಡ್ಡದು ಬಂದಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ದೋಸೆ ಇದು ರೆಡಿ ಆಗಿದೆ. ತೆಗೆಯೋಣ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ದೋಸೆ. ಇವಾಗ ನಮ್ಮದು ದೋಸೆ ನೋಡ್ಬೋದು ರೀ, ತುಂಬ ಸುಲಭವಾಗಿ ಮಾಡುವಂಥದ್ದು ರೀ. ಇದ್ರ ಜೊತೆಗೆ ನಾನು ಪುದೀನ ಚಟ್ನಿಯನ್ನು ಮಾಡಿದ್ದೇನೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ತುಂಬ ಸುಲಭವಾಗಿ ಐದು ನಿಮಿಷದಲ್ಲೇ ಮಾಡುವಂಥದ್ದು.
ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗಾಗಿರ್ಬೋದು, ಮಕ್ಕಳಿಗೆ ಟಿಫಿನ್ ಕಟ್ಟೋದಾಗಿರ್ಬೋದು, ತುಂಬ ಸುಲಭವಾಗಿ ಮಾಡ್ಬೋದು. ನಿಮ್ಮ ಮನೆಯಲ್ಲೂ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.